ಲೋಕಾಪುರ ಧಾರವಾಡ ಹೊಸ ರೈಲ್ವೆ ಲೈನ್ ಬರುವುದು ಖಚಿತ: ಸಂಸದ ಜಗದೀಶ್ ಶೆಟ್ಟರ್. ಲೋಕಾಪುರದಿಂದ ಧಾರವಾಡಕ್ಕೆ ನೂತನ ರೈಲು ಮಾರ್ಗಕ್ಕಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಸಮೀಕ್ಷೆಯ ವರದಿಯಲ್ಲಿ ಕೆಲವು ಅಂಕಿ ಸಂಖ್ಯೆಗಳ ವ್ಯತ್ಯಾಸದಿಂದ ಈ ಯೋಜನೆಗೆ ತಡೆ ನೀಡಲಾಗಿತ್ತು. ಈಗ ಮತ್ತೆ ಈ ಯೋಜನೆ ಅನುಷ್ಠಾನಕ್ಕೆ ಬರುವುದು ನಿಶ್ಚಿತ ಎಂದು ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರು ಹೇಳಿದರು. ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರುಗಳ ನಿಯೋಗವು ರವಿವಾರ ಸಂಸದ ಜಗದೀಶ್ ಶೆಟ್ಟರ್ರಿಗೆ ಅವರ ಕಾಡಾ ಕಚೇರಿಯಲ್ಲಿ ಭೇಟಿ ಮಾಡಿ ಲೋಕಾಪುರದಿಂದ ಧಾರವಾಡ ನೂತನ ರೈಲು ಮಾರ್ಗದ ಯೋಜನೆ ಅನುಷ್ಠಾನಕ್ಕಾಗಿ ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಗೆ ಒತ್ತಾಯಿಸಬೇಕೆಂದು ಸಂಸದರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ನಂತರ ಮಾತನಾಡಿದ ಸಂಸದ ಜಗದೀಶ್ ಶೆಟ್ಟರ್ ಅವರು, ನಾನು ಸಂಸದನಾದ ಮೇಲೆ ಲೋಕಾಪುರದಿಂದ ಧಾರವಾಡ ರೈಲು ಮಾರ್ಗಕ್ಕೆ ಮೊದಲಿನಿಂದಲೂ ಒತ್ತಾಯಿಸುತ್ತಾ ಬಂದಿದ್ದೇನೆ. ಈ ಯೋಜನೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಸಮೀಕ್ಷೆಯ ವರದಿಯಲ್ಲಿ ಕೆಲವು ಅಂಕಿ ಸಂಖ್ಯೆಗಳ ವ್ಯತ್ಯಾಸದಿಂದ ಯೋಜನೆಗೆ ಹಿನ್ನಡೆಯಾಗಿತ್ತು. ಆದ್ದರಿಂದ ಮರು ಸಮೀಕ್ಷೆಯಾಗಿ ಸರಿಯಾದ ಅಂಕಿ ಸಂಖ್ಯೆಗಳು ರೈಲ್ವೆ ಮಂತ್ರಿ ಮತ್ತು ದೆಹಲಿ ರೈಲ್ವೆ ಬೋರ್ಡ್ಗೆ ತಲುಪಿದರೆ ಲೋಕಾಪುರದಿಂದ ಧಾರವಾಡಕ್ಕೆ ರೈಲು ಮಾರ್ಗ ಬರುವುದು ಖಚಿತ. ಅದರ ಜೊತೆಗೆ ಹೋರಾಟ ಮಾಡುವುದು ಜನರ ಹಕ್ಕು. ಆದ್ದರಿಂದ ರಾಮದುರ್ಗ ರೈಲ್ವೆ ಹೋರಾಟ ಸಮಿತಿಯವರು ತಮ್ಮ ಹೋರಾಟಗಳ ಮುಖಾಂತರ ಒತ್ತಡ ತರಬಹುದು. ಅದರ ಜೊತೆಗೆ ನಾನು ಕೂಡ ಸಂಸದನಾಗಿ ಕೇಂದ್ರ ಸಚಿವರ ಮೇಲೆ ಒತ್ತಡ ತರುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ. ಕೇಂದ್ರ ರೈಲ್ವೆ ಮಂತ್ರಿಗಳ ಹತ್ತಿರ ನಿಯೋಗ ಒಯ್ಯುವ ಅವಶ್ಯಕತೆ ಸದ್ಯಕ್ಕಿಲ್ಲ. ಸಂದರ್ಭ ಬಂದರೆ ನಾನೇ ರೈಲ್ವೆ ಮಂತ್ರಿಗಳ ಕಡೆ ನಿಯೋಗವನ್ನು ಕರೆದೊಯ್ಯುತ್ತೇನೆ ಎಂದು ತಿಳಿಸಿದರು. ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮುಖಂಡರುಗಳಾದ Gaibu Jainekhan, Professor S G Chikkanaragunda, Chandru Maladkar, Shashikant Nellore, A A Pathan, M K Yadwad, Dadapeer Kerur, Mohammed Shafi Benni ನಿಯೋಗದಲ್ಲಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ಬೆಳಗಾವಿ.
ಅಶ್ವಿನಿ ವೈಷ್ಣವ್ ಅವರು ನಿಮಗೆ ಒಂದು ಪತ್ರ ಕೊಟ್ಟಿದ್ದರು. ಅದ್ರ ಬಗ್ಗೆ ತಾವು ಯಾವ ಇದನ್ನು ಮಾಡಿದ್ರಿ?
ಈಗಾಗಲೇ ನಾನು ಲೋಕಸಭಾ ಸದಸ್ಯನಾದ ಮೇಲೆ ಈ ಹೊಸ ರೈಲ್ವೆ ಲೈನು, ಅದರಲ್ಲಿ ಲೋಕಾಪುರ, ರಾಮದುರ್ಗ, ಸವದತ್ತಿ, ಧಾರವಾಡ ಹೊಸ ಒಂದು ರೈಲ್ವೆ ಲೈನ್ ಆಗಬೇಕಂತೇಳಿ ಆವತ್ತಿನ ಬಿಗಿನಿಂಗಿಂದ ಫ್ರಮ್ ಬಿಗಿನಿಂಗ್ ಒತ್ತಾಯ ಮಾಡ್ಕೊಂಡು ಬಂದಿದ್ದೇನೆ. ಮತ್ತು ಅಶ್ವಿನಿಯವ್ರಿಗೆ ಮೂರ್ನಾಲ್ಕು ಸಲ ಭೇಟಿಯಾಗಿ ಇದು ಹೇಳಿದ್ದೇನೆ. ನಮಗೇನೋ ಒಂದು ಸ್ವಲ್ಪ ತೊಂದರೆ ಆತಂದ್ರೆ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕೋವಿಡ್ ಬಂದಾಗ ಆವಾಗ ಒಂದು ಸರ್ವೆ ಏನಾಗಿತ್ತು, ಆ ಸರ್ವೇದಲ್ಲಿ ಸ್ವಲ್ಪ ಅಂಕಿ ಸಂಖ್ಯೆ ಸರಿ ಇರಲಿಲ್ಲ. ಅದರಿಂದ ಸ್ವಲ್ಪ ನಮ್ಗೆ ನೆಗೆಟಿವ್ ಆಯಿತು. ಹಾಗಾಗಿ ರೈಲ್ವೆ ಬೋರ್ಡ್ನವರು ಅದ್ರ ಬಗ್ಗೆ ಹಾಗೆ ಪೆಂಡಿಂಗ್ ಇಟ್ಟು ಹೆಚ್ಚು ಕಡಿಮೆ ರಿಜೆಕ್ಟ್ ಮಾಡಿದ್ರು. ಅದಕ್ಕೆ ಇತ್ತೀಚೆಗೆ ಲೇಟೆಸ್ಟ್ ಇದ್ದಂಥ ಟೂರಿಸಮ್ ಡಿಪಾರ್ಟ್ಮೆಂಟಿದ್ದು ಅಲ್ಲಿಯ ಅಂಕಿ ಸಂಖ್ಯೆಗಳು ತೆಗೆದುಕೊಂಡು ಈಗ ಕೋಟ್ಯಾಂತರ ಜನ ಇವತ್ತು ಭಕ್ತರು ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಬರ್ತಾರೆ.
ಮತ್ತು ಶಬರಿ ಕೊಳ್ಳಕ್ಕೂ ಬರ್ತಾರೆ. ಈ ರೀತಿ ಈ ಭಾಗದಲ್ಲಿ ಭಕ್ತರ ಒಂದು ಹೆಚ್ಚಿನ ಒಡನಾಟ ಇರೋದ್ರಿಂದ ಮತ್ತು ಇಲ್ಲಿ ವ್ಯಾಪಾರ ವಹಿವಾಟ ಇನ್ನೂ ಹೆಚ್ಚಾಗುವ ದೃಷ್ಟಿಯಿಂದ ಈ ಹೊಸ ರೈಲ್ವೆ ಲೈನ್ ಮಾಡುವಂಥದ್ದು ಭಾಳ ಅವಶ್ಯಕತೆ ಇದೆ ಅಂಥೇಳಿ ನಾನು ಸಾಕಷ್ಟು ಸಲ ಅವರಿಗೆ, ಅಶ್ವಿನಿ ಅವರಿಗೆ, ರೈಲ್ವೆ ಮಿನಿಸ್ಟ್ರಿಗೆ ಭೇಟಿಯಾಗಿ ಅದನ್ನು ಕನ್ವರ್ಟ್ ಮಾಡೋ, ಅವರಿಗೆ ಕನ್ವಿನ್ಸ್ ಮಾಡುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಅದಕ್ಕಾಗಿ ಒಂದು ಅವರು ಲೆಟರ್ನು ಬರೆದು ಇಮಿಡಿಯೇಟ್ಲಿ ಇದ್ರ ಬಗ್ಗೆ ಜಿ ಎಮ್ ಅವ್ರಿಗೂ ಡೈರೆಕ್ಷನ್ ಕೊಟ್ಟಿದ್ದಾರೆ. ಬಟ್ ಇನ್ನೂ ಅದು ಕಾರ್ಯಗತ ಆಗ್ತಿಲ್ಲ ಅನ್ನುವಂಥದ್ದು ಲಾಸ್ಟ್ ಟೈಮ್ ಸೆಷನ್ ಇದ್ದಾಗ ಅವ್ರ ಗಮನಕ್ಕೆ ತೊಗೊಂಬಂದೆ. ಅದಕ್ಕೆ ಇನ್ನೂ ಒತ್ತಡ ತರುವಂಥ ಕೆಲಸ ನಾನು ಮಾಡ್ತೀನಿ. ಒಂದು ಸಲ ರೀಸರ್ವೆ ಆಗಿ ಸರಿಯಾದಂಥ ಅಂಕಿ ಸಂಖ್ಯೆ ಬಂತಂದರೆ ರೈಲ್ವೆ ಮಂತ್ರಿಗಳ ಬೋ ರೈಲ್ವೆ ಬೋರ್ಡಿಗೆ ಗಮನಕ್ಕೆ ಡೆಫಿನೆಟ್ಲಿ ಹೊಸ ರೈಲು ಮಂಜೂರು ಆಗೇ ಆಗ್ತದೆ. ಆ ಹಿನ್ನೆಲೆ ಅದಕ್ಕೊಂದು ಪ್ರಯತ್ನ ನನ್ನ ಕಡೆಯಿಂದ ಒಬ್ಬ ಲೋಕಸಭಾ ಸದಸ್ಯನಾಗಿ ಮಾಡ್ತಾ ಇದ್ದೇನೆ. ಅದನ್ನು ಇನ್ನೂ ಮುಂದುವರಿಸ್ತೀನಿ. ಆದಷ್ಟು ಬೇಗನೆ ಇದು ರೈಲ್ವೆ ಲೈನ್ ಹೊಸದು ಆಗಬೇಕು, ಅದು ಮಂಜೂರು ಆಗಬೇಕಂತ ನಂದು ಒತ್ತಡ ಇದೆ.
ಸರ್, ಈಗ ರೈಲ್ವೆ ಸಮಿತಿಯವರು ಇನ್ನೂ ಉಗ್ರ ಹೋರಾಟಕ್ಕೆ ಸಜ್ಜಾಗಿದ್ದಾರೆ, ಅದಕ್ಕೆ ತಮ್ಮ ಏನಾದ್ರು ಸಪೋರ್ಟ್ ಇದೆ?
ನೋಡಿರಿ, ಒಂದು ನಾನು ಹೇಳ್ತೀನಿ, ಇವತ್ತು ಹೋರಾಟ ಜನರ ಹಕ್ಕು. ಯಾವುದೇ ಆ ಭಾಗದ ಸಮಸ್ಯೆ ಇರ್ಬೋದು, ಮೂಲಭೂತ ಸೌಕರ್ಯ ಇರ್ಬೋದು, ರೈಲ್ವೆ ಸೌಕರ್ಯ ಇರ್ಬೋದು, ಅದು ಪಡೆದುಕೊಳ್ಳುವಂಥದ್ದಕ್ಕೆ ಹೋರಾಟ ಮಾಡುವಂಥದ್ದು ಒಂದು ಕಡೆ ಇದ್ದೇ ಇದೆ. ಅದಕ್ಕೆ ಈ ಒಂದು ಅಹಿಂಸಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ಯಾರೂ ತಕರಾರಿಲ್ಲ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅದಕ್ಕೆ ಅವ್ರಿಗೆ ಹಕ್ಕಿದೇ ಇದೆ. ಅದಕ್ಕೆ ಅವರು ಹೋರಾಟ ಅವರು ಮಾಡುವಂಥದ್ದು, ನನ್ನ ಹೋರಾಟ ಲೋಕಸಭಾ ಸದಸ್ಯ ನಾ ಏನು ಮಾಡಬೇಕು, ಜನತೆಗೆ ನ್ಯಾಯ ಕೊಡೋದಕ್ಕೆ ನಾನು ಮಾಡ್ತೀನಿ.
ಸರ್, ಈಗ ಲಾಸ್ಟ್ ಟೈಮ್ ನೀವು ರಾಮದುರ್ಗ ಬಂದಾಗ ರೈಲ್ವೆ ಸಮಿತಿ ಅವರಿಗೆ ಒಂದು ನಿಯೋಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ ಕೇಂದ್ರ ಸರ್ಕಾರ ಹತ್ತಿರ, ಏನು ಏನು ಮಾಡೋದು?
ಇಲ್ಲ, ಇದಕ್ಕೆ ನೋಡ್ರಿ, ನಿಯೋಗ ತೆಗೆದುಕೊಂಡು ಹೋಗುವಂಥದ್ದು ಏನು ಅವಶ್ಯಕತೆ ಇಲ್ಲ.
ಹ್ಞೂ.
ಹಂಗೆ ಪ್ರಸಂಗ ಬಂದಾಗ ಅದು ನಾನು ನಿಯೋಗ ತೊಗೊಂಡು ಹೋಗ್ತೀನಿ. ಈಗ ಸದ್ಯ ಒಬ್ಬ ಸಂಸದನಾಗಿ ಏನು ಮಾಡೋದಕ್ಕೆ ಪ್ರೆಷರು ಅದನ್ನು ಮಾಡ್ತೇನೆ.